ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಬೊಮ್ಮಸಂದ್ರ ಪುರಸಭೆ ವತಿಯಿಂದ ಸ್ವಚ್ಛತಾ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಬೊಮ್ಮಸಂದ್ರ ಪುರಸಭೆಯ ಪರಿಸರ ಅಭಿಯಂತರರಾದ ಶ್ರೀಮತಿ ಉಮಾರವರು ವಿದ್ಯಾರ್ಥಿಗಳಿಗೆ ಪರಿಸರಕ್ಕೆ ಸಂಬಂಧಿಸಿದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಮಂಜುನಾಥ್ ಮತ್ತು ಸುಧಾ ಹಿರೇಮಠ ಹಾಗೂ ಶಾಲೆಯ ಶಿಕ್ಷಕರು ಮತ್ತು ಸ್ಥಳೀಯ ಮುಖಂಡರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಸರ್ಕಾರಿ ಶಾಲೆ ಮತ್ತು ಬೊಮ್ಮಸಂದ್ರ ಸರ್ಕಾರಿ ಶಾಲಾ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ ಇದೆ. ಬಹುಶಃ ನೀವೆಲ್ಲರೂ ಹೆಸರು ಕೊಟ್ಟಿದ್ದೀರಿ ನಿಮ್ಮ ಸ್ಕೂಲಿಂದ. ಇದನ್ನು ನಮ್ಮ ಬೊಮ್ಮಸಂದ್ರ ಸರ್ಕಾರಿ ಶಾಲೆಯಲ್ಲಿ ಏರ್ಪಡಿಸಿದ್ದೀವಿ. ಮತ್ತು ನಾಳಿದ್ದು 27ನೇ ತಾರೀಕು ಇದೇ ಶಾಲಾ ಮಕ್ಕಳಿಂದ ಒಂದು ಸ್ವಚ್ಛತಾ ಜಾಗೃತಿ ಕುರಿತು ಒಂದು ಜಾಥಾ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇವತ್ತಿನ ದಿನ ನಾವು ನಮ್ಮ ಮನೆಯ ಕಸವನ್ನು ಹಸಿ ಕಸ ಮತ್ತು ಒಣಕಸವನ್ನಾಗಿ ಬೇರ್ಪಡಿಸ್ತೀವಿ. ನಮ್ಮ ಮನೆಯ ಸ್ವಚ್ಛತೆಯನ್ನು ಕಾಪಾಡ್ಕೊತೀವಿ. ಅದ್ರ ಮೂಲಕ ನಾವೊಂದು ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯವಾಗಿ ಸುರಕ್ಷಿತವಾಗಿರ್ತೀವಿ ಅನ್ನೋದ್ರ ಮೂಲಕ ಒಂದು ಪ್ರತಿಜ್ಞೆ ಮಾಡೋಣ. ಸ್ವಚ್ಛತೆಗೆ ಬದ್ಧನಾಗಿರುತ್ತೇನೆ ಮತ್ತು ಇದಕ್ಕಾಗಿ ಸಮಯವನ್ನು ವಿನಿಯೋಗಿಸುತ್ತೇನೆ. ನಾನು ಒಂದು ವರ್ಷಕ್ಕೆ 100 ಗಂಟೆಗಳನ್ನು, ಅಂದರೆ ವಾರಕ್ಕೆ 2 ಗಂಟೆಗಳನ್ನು ಸ್ವಚ್ಛತೆಗಾಗಿ ಸ್ವಯಂ ಪ್ರೇರಣೆಯಿಂದ ಕೆಲಸ ಮಾಡುತ್ತೇನೆ. ಎಲ್ಲೆಂದರಲ್ಲಿ ಕಸ ಹಾಕುವುದಿಲ್ಲ, ಇತರರಿಗೂ ಕಸ ಹಾಕಲು ಬಿಡುವುದಿಲ್ಲ. ಇದರಿಂದ ನನ್ನ ಮನೆಯ ಹಾಗೂ ನನ್ನ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆಯನ್ನು ಕಾಪಾಡುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ತೆಗೆದುಕೊಳ್ಳುತ್ತಿದ್ದೇನೆ. ಸ್ವಚ್ಛ ಬೊಮ್ಮಸಂದ್ರ. ಎಲ್ಲರಿಗೂ ನಮಸ್ಕಾರ. ನಾವು ಬೊಮ್ಮಸಂದ್ರ ಪುರಸಭೆ ವತಿಯಿಂದ ಸೆಪ್ಟೆಂಬರ್ 14ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕುವರೆಗೆ ಕಂಟಿನ್ಯೂಸ್ ಆಗಿ ಪ್ರತಿದಿನ ಒಂದೊಂದು ಸ್ವಚ್ಛತೆಗೆ ಸಂಬಂಧಪಟ್ಟಂಗೆ ಅರಿವು ಮೂಡಿಸೋ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಬೀದಿ ನಾಟಕಗಳಾಗಿರ್ಬೋದು ಅಥವಾ ಒಂದು ಬೃಹತ್ ಶ್ರಮದಾನ ಕಾರ್ಯಕ್ರಮಗಳಾಗಿರ್ಕೊಳ್ಬೋದು, ಶಾಲಾ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ ಮತ್ತು ಡ್ರಾಯಿಂಗು, ಈ ಥರ ವಿವಿಧ ಕಾರ್ಯಕ್ರಮಗಳನ್ನ ಇಟ್ಕೊಂಡು ನಮ್ಮ ಬೊಮ್ಮಸಂದ್ರದ ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ, ಕಸ ವಿಂಗಡಣೆ ಬಗ್ಗೆ, ನಮ್ಮ ಬೊಮ್ಮಸಂದ್ರನ ಸ್ವಚ್ಛ ಬೊಮ್ಮಸಂದ್ರ ಮಾಡೋ ನಿಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳು ಮಾಡ್ಬೋದು ನಮ್ಮ ಸ್ವಚ್ಛ ಭಾರತ ಯೋಜನೆ ಅಡಿಯಲ್ಲಿ ಪ್ರತಿ ಸತತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಇಷ್ಟು ದಿನ ಮಾಡಿದ್ದೀವಿ, ಇನ್ನು ಮುಂದಕ್ಕೂ ನಮ್ಮ ಈ ಒಂದು ಕಾರ್ಯ ಮುಂದುವರಿಯುತ್ತೆ. ಇದ್ರ ಮೂಲಕ ನಮ್ಮ ಬೊಮ್ಮಸಂದ್ರ ಎಲ್ಲ ಸಾರ್ವಜನಿಕರಿಗೆ ನಮ್ಮ ಪುರಸಭೆಯಿಂದ ಕೇಳೋದೇನೆಂದರೆ, ಅವರ ಮನೆಯನ್ನು ಸ್ವಚ್ಛವಾಗಿಡೋದು, ಅವರ ಮನೆ ಸುತ್ತಮುತ್ತ ಸ್ವಚ್ಛವಾಗಿಡಬೇಕು. ಕಸನ ಎಲ್ಲಂದ್ರಲ್ಲಿ ದಯಮಾಡಿ ಎಸಿಬೇಡಿ. ಕಸನ ಹಸಿ ಕಸ ಮತ್ತು ಒಣ ಕಸವಾಗಿ ವಿಂಗಡಿಸಿ ನಮ್ಮ ಪುರಸಭಾ ವಾಹನಗಳು ಪ್ರತಿದಿನ ಅವ್ರ ಮನೆ ಬಾಗಿಲಿಗೆ ಬರುತ್ತೆ. ಅದನ್ನ ವಿಂಗಡಣೆ ಮಾಡಿ ನಮ್ಮ ಪುರಸಭೆ ವಾಹನಕ್ಕೆ ಕೊಡಿ. ಇದ್ರ ಮೂಲಕ ನಮ್ಮ ಬೊಮ್ಮಸಂದ್ರ ಪುರಸಭೆನ ಸ್ವಚ್ಛ ಸರ್ವೇಕ್ಷಣಲ್ಲಿ ನಂಬರ್ 1 ರ್ಯಾಂಕಿಂಗ್ ತಗೊಳ್ಳೋಕ್ಕೆ ನಮಗೆ ಸಹಕಾರ ನೀಡಬೇಕು ಅಂತ ಕೇಳ್ಕೊತೀನಿ. ಅವರು ನಮ್ಮ ಸ್ವಚ್ಛತೆ ಕಾಪಾಡೋದ್ರಿಂದ ನಮ್ಮ ಆರೋಗ್ಯ ಸುರಕ್ಷಿತವಾಗಿರ್ತದೆ, ನಾವು ಸುರಕ್ಷಿತವಾಗಿರ್ತೀವಿ, ನಮ್ಮ ಬೊಮ್ಮಸಂದ್ರ ಸಾರ್ವಜನಿಕರು ಸುರಕ್ಷಿತವಾಗಿರಬೇಕು. ಅದರಿಂದ ಸ್ವಚ್ಛತೆನ ಕಾಪಾಡ್ಕೊಬೇಕು ಅಂತ ನಮ್ಮ ಪುರಸಭೆ ವತಿಯಿಂದ ವಿನಂತಿ ಮಾಡ್ಕೊತೀನಿ.